ನಮಸ್ತೆ. ಒಂದು ಜಿಗ್ತಾ ಜಿಗ್ದು ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ತಪ್ಕೊಂಡೆ. ಕ್ರೇಜಿ ನೀನು ಅಂತ ನನ್ನ ತಲೆ ಮೇಲೆ ಮುತ್ತಿಟ್ಟ. ನಾನೇನು ಕ್ರೇಜಿಯಾಗಿಲ್ಲ, ನೀನೇ ಕ್ರೇಜಿ, ಹುಚ್ಚ ತಿಕ್ಲು ಎಲ್ಲ ನೀನೇ ಅಂತ ಕೋಪದಿಂದ, ಇಲ್ಲ ಇಲ್ಲ ಮುನಸಿನಿಂದ ಅವನ ಕುತ್ತಿಗೆ ಹತ್ತಿರ ಕಚ್ಚಿದೆ. ಅವನು ಜೋರಾಗಿ ಕಿರ್ಚ್ದ. ನನ್ನ ಹಲ್ಲುಗಳು ತಾಗಿರಬೇಕು. ಹೋಗ್ತಾ ಹೋಗ್ತಾ ಯಾಕೆ ಹೀಗಾಗ್ತಿದ್ಯಾ ಅಂತ ಕುತ್ತಿಗೆಯನ್ನು ಸವರ್ಕೊಳ್ತಾ ಹೇಳ್ದ. ಅಂದಹಾಗೆ ನೀನು ಹೋಟೆಲ್ ಹತ್ರ ಹೇಗೆ ಬಂದೆ ಅಂತ ಇದ್ದಕ್ಕಿದ್ದಂತೆ ನನಗೆ ನೆನಪಾಗಿ ಕೇಳಿದೆ. ನೀನು ಹೊರಟ ತಕ್ಷಣ ನಾನು ಹೊರಟೆ, ನಿನಗೆ ಸಮಯ ಸಂದರ್ಭ ಅಂತ ಇರಲ್ವಲ್ಲ ಅದಕ್ಕೆ ಅಂತ ನನ್ನ ನೋಡ್ದ. ಇಹಿಹಿ, ಲವ್ you Ravana ಅಂತ ಅವನ ಕೆನ್ನೆ ಮೇಲೆ ಒಂದು ಒಳ್ಳೆ ಮುತ್ತು ಕೊಟ್ಟೆ. ನೀನು ನಿನ್ನ ಮಕ್ಕಳಾಟಗಳು ಅಂದಹಾಗೆ ಕಾಲು ಕೈ ನೋವು ಕಡಿಮೆ ಆಯಿತಾ ಅಂತ ಕೇಳ್ದ. ಸ್ವಲ್ಪ ಪರವಾಗಿಲ್ಲ, ತಲೆನೋವು ಕಡಿಮೆ ಆಗಿದೆ, ಆದರೆ ಮಂಡಿ ಹತ್ರ ಜಾಸ್ತಿ ನೋವಿದೆ ಅನಿಸುತ್ತೆ ಅಂತ ಹೇಳಿದೆ. ನಾಳೆ ಒಂದ್ಸಲ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಗತ್ಯ ಹೇಳ್ದ. ಇಂಡಿಯಾಗೆ ಹೋಗೋಣ ಅಂದಿದೆಯಾ? ಸಣ್ಣ ಲೆಕ್ಕ ಒಂದು ತೀರಿಸ್ಬೇಕಿದೆ, ಅದನ್ನು ಮುಗಿಸ್ಕೊಂಡು ನಾಳೆ ಸಂಜೆ ಫ್ಲೈಟ್ಗೆ ಹೊರಡೋಣ, ಓಕೆ? ಅಲ್ಲಿವರೆಗೆ ನಿನ್ನ ಜೊತೆ ಕ್ರಿಶ್ ಇರ್ತಾನೆ ಅಗಂತ ಅಗತ್ಯ ಹೇಳ್ದ. ಸರಿ, ಈಗ ನನಗೆ ಹಸ್ವಾಗಿದೆ ಅಂತ ಹೊಟ್ಟೆ ಹಿಡಿದು ಹೇಳಿದೆ. ನೋಡ್ತಾನೆ ಹೋಗಿದ್ದಾನೆ ಏನೋ, ಹುಲ್ ತಂದಿರ್ ತಂದು ತಿನ್ನು ಅಂತ ಅವನು ಹೇಳಿದ ತಕ್ಷಣ ನನಗೆ ಶಾಕ್ ಆಯಿತು. ಮೊದಲು ಬಾಯಿ ಮುಚ್ಚು, ಕಪ್ಪೆ ಥರ ಯಾವಾಗಲೂ ದೊಡ್ಡದಾಗ್ತಿರ್ತೀಯ ಅಂತ ಬೇಸರದಿಂದ ನನ್ನ ಕಡೆ ನೋಡ್ದ. ನಾನು ನೋಡ್ತಿರೋದು the great Agastya ಚಕ್ರವರ್ತಿನಾ ಅಂತ ಆಶ್ಚರ್ಯ ಪಡುವಂತೆ ನಟಿಸಿ ಕೇಳಿದೆ. ಅವನ ಮುಖ ಗಂಟಿಕ್ಕಿ ನನ್ನ ಕಡೆ ನೋಡ್ದ. ಅಚ್ಚು, ನನಗಿಂತ ಚೆನ್ನಾಗಿ ಮಾತಾಡ್ತಿದ್ಯಾ ಅಲ್ವಾ, ಸೋ ಸ್ವೀಟ್ ಅಂತ ಅವನ ಕೆನ್ನೆ ಹಿಡಿದು ಎಳೆದೆ. ಆಗಲೇ ಬಾಗಿಲು ಬಡಿದ ಶಬ್ದ. ಅವನ ಮೇಲಿಂದ ಎದ್ದು ಸರಿಯಾಗಿ ಕೂತೆ. ಒಳಗೆ ಬಾ ಅಂತ ಅಗತ್ಯ ಹೇಳ್ದ. ಮೂರು ಪ್ಲೇಟ್ಗಳನ್ನ ಹಿಡ್ಕೊಂಡು ಒಳಗೆ ಬಂದ ಕ್ರಿಶ್. ಆ ಕಸವನ್ನು ನಾನು ತಿನ್ನೋದಿಲ್ಲ, ನೀವು ಮುಂದುವರಿಸಿ ಅಂತ ಹೇಳಿ ಎದ್ದು ಹೊರಗೆ ಹೋದ. ಓಯ್, ಎಲ್ಲಿಗೆ? ಕನಿಷ್ಠ ಸಹವಾಸವಾದರೂ ಕೊಡ್ಬೋದಲ್ಲ ಅಂತ ಹಿಂದಿನಿಂದ ಕಿರ್ಚಿದೆ. ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಟು ಹೋದ. ನನಗೂ ಅಂತ ನಾನು ಮತ್ತು ಕ್ರಿಶ್ ಒಟ್ಟಿಗೆ ಕಿರ್ಚಿದ್ವು. ಈಡಿಯಟ್ಸ್ ಅಂತ ಬೈದು ನಮ್ಮ ಅಗಸ್ತ್ಯ ಚಕ್ರವರ್ತಿ ಹೊರಗೆ ಹೋದ. ನಾನು ಕ್ರಿಶ್ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ನಕ್ಕು ಮತ್ತೆ ಕೋಪದಿಂದ ಮುಖ ಹಾಕೊಂಡ್ವು. ಏಂಜಲ್, are you okay ಅಂತ ಹೇಳ್ದ. ಏಂಜಲ್ ಗಿಂಜಲ್ ಅಂತ ಹೇಳಿದ್ರೆ ಮೂತಿ ಒಡೆದೋಗುತ್ತೆ ಆಗ್ತಾನೇ. ಅದಕ್ಕೆ ಅಂತ ಕರೆದೆ ಅಲ್ವಾ? ಅಬ್ಬಾ, ಕೇಳೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂತ ಕ್ರಿಶ್ ಕಡೆ ನೋಡಿದೆ. ಓ, ಕೇಳಿಸ್ಕೊಂಡ್ಯಾ? ನೋಡಲಿಕ್ಕೆ ನನ್ನಷ್ಟೇ ಇದೆಯಾ, ನಿನ್ನನ್ನು ನಾನು ಯಾಕೆ ಅದಕ್ಕೆ ಅಂತ ಕರೀಲಿ ಅಂತ ಒಂದು ಕಡೆ ತಿಂತ ಕ್ರಿಶ್ ಹೇಳ್ದ. ಸರಿ ಬಿಡು, ಹೇಗೆ ಬೇಕೋ ಆ ಕರಿ, ಆದರೆ ರೆಸ್ಟೋರೆಂಟ್ನಲ್ಲಿ I love you ಯಾಕೆ ಹೇಳಿದೆ ಇಡಿಯಟ್? ನೆನಪಿಗೆ ಬಂದು ಕೋಪದಿಂದ ಬೈದೆ. ನನ್ನ ಅತ್ತಿಗೆ ಅಂದರೆ ನನ್ನ ಅಮ್ಮನಿಗೆ ಸಮಾನ ಅಂತ ನಮ್ಮಣ್ಣ ಹೇಳಿದ್ದ, ಅಮ್ಮಂದಿರಿಗೆ I love you ಹೇಳ್ತಾರಲ್ವಾ ಅಂತ ಕ್ರಿಶ್ ಹೇಳ್ದ. ಲಾಜಿಕ್ಕಿಗೆ ಕಣ್ಣು ದೊಡ್ಡದು ಮಾಡ್ಕೊಂಡು ನೋಡಿದೆ.
ಓಹೋ, ಇಷ್ಟೆಲ್ಲ ಮ್ಯಾಟರ್ ಇತ್ತಾ ನಿನ್ನ I love you ಹಿಂದೆ ಅಂತ ಅದೇ ಆಶ್ಚರ್ಯದಿಂದ ಕೇಳಿದೆ. ಎಸ್ my dear mom ಅಂತ ತುಂಬ ಪೋಸ್ ಕೊಡ್ತಾ ಹೇಳ್ದ. ಓವರ್ ಆ್ಯಕ್ಷನ್ ಮಾಡಬೇಡ ಅಂತ ನಾನು ಹೇಳಿದೆ. ಸರಿ ಬಿಡು, ಆದರೆ ನೀನು ಪ್ಯಾರಿಸ್ಗೆ ಯಾಕೆ ಬಂದೆ ಅಂತ ಮತ್ತೆ ಅನುಮಾನದಿಂದ ಕೇಳಿದೆ. ನನ್ನ ಅನುಮಾನವೇನು ಅಂದರೆ ಪ್ಯಾರಿಸ್ ಬಂದಾಗಿನಿಂದ ಎಲ್ಲೆಡೆ ಹುಚ್ಚು ಹುಡುಗನ ಥರ ಸುತ್ತಿದ್ದಾನೆ ಕ್ರಿಶ್. ಸುದರ್ಶನ್ ಅಂಕಲ್ ಹೇಳಿದ ತಕ್ಷಣ ಬಂತ ಅಂತ ಹೇಳಿದರೆ ನನಗೇನೋ ಬೇರೆ ಥರ ಅನ್ನಿಸ್ತು. ಹೇಳ್ತೇನೆ, ಆದರೆ ಅಣ್ಣನಿಗೆ ಹೇಳೋದಿಲ್ಲ ಅಲ್ವಾ ಅಂತ ನನ್ನ ಕಡೆ ಅನುಮಾನದಿಂದ ನೋಡಿದ ಕ್ರಿಶ್. ಇಲ್ಲಿ ಶ್ರೀಧರ್ ಸತ್ಯ ಹರಿಶ್ಚಂದ್ರನ ಮೊಮ್ಮಗಳು ಅಂತ ಹೇಳಿದೆ. ನನಗೇನು ಕಡಿಮೆ ಇಲ್ಲ ನೀನು, ನಮ್ಮ ಅಣ್ಣ ನಿನ್ನ ಹೇಗೆ ಸಹಿಸ್ತಾನೋ ಏನೋ ಅಂತ ಕ್ರಿಶ್ ಹೇಳಿದ ತಕ್ಷಣ ಫೋರ್ಕ್ ಎಸ್ದೆ. ಅದರಿಂದ ತಪ್ಪಿಸ್ಕೊಂಡು ಬದುಕಿ ಉಳಿದ, ಇಲ್ದಿದ್ರೆ ಗಂಟಲಿಗೆ ಸಿಗ್ತಿತ್ತು. ಅಮ್ಮಮ್ಮೋ, ನನ್ನನ್ನು ಕೊಂದು ಹಾಕುವಾಗಿದೆಯಾ ಅಂತ ಎದೆ ಮೇಲೆ ಕೈ ಇಟ್ಟು ನಟಿಸ್ತಾ ಕ್ರಿಶ್. ಮೊದಲು ವಿಷಯ ಹೇಳಿ ಇಡಿಯಟ್ ಅಂತ ಇನ್ನೊಂದು ಫೋರ್ಕ್ ತೋರಿಸ್ತಾ ಹೇಳಿದೆ. ನಮ್ಮಣ್ಣ ನಿನ್ನ ವಿಷಯದಲ್ಲಿ ಏನೋ ಗಿಲ್ಟ್ ಫೀಲಿಂಗ್ನಲ್ಲಿದ್ದಾನೆ. ಅಸಲಿಗೆ ಅಣ್ಣ ಪ್ಯಾರಿಸ್ಗೆ ಬರ್ತಾನೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಸುದರ್ಶನ್ ಅಂಕಲ್ ಅದೇ ಸಮಯಕ್ಕೆ ನನಗೆ ಕಾಲ್ ಮಾಡಿದರು. ಯಾರೋ ಒಬ್ಬ ಹುಡುಗಿಯನ್ನು ಪ್ಯಾರಿಸ್ಗೆ ಡ್ರಾಪ್ ಮಾಡಬೇಕಂದ್ರೆ ಆಗೋದಿಲ್ಲ ಅಂತ ಹೇಳಿದೆ. ಯಾಕಂದರೆ ನಮ್ಮ ಅಣ್ಣನ ಬಗ್ಗೆ ಟೆನ್ಷನ್ನಲ್ಲಿದ್ದೆ. ನಂತರ ನಿನ್ನ ಬಗ್ಗೆ ಅಣ್ಣನ ಬಗ್ಗೆ ಸುದರ್ಶನ್ ಅಂಕಲ್ ಹೇಳಿದರು. ಅದಕ್ಕೆ ನಿನ್ನ ಜೊತೆ ಇಲ್ಲಿಗೆ ಬಂದೆ, ಇಲ್ದಿದ್ರೆ ಆರಾಮಾಗಿ ಹೈದರಾಬಾದ್ನಲ್ಲಿ ಎಂಜಾಯ್ ಮಾಡ್ತಿದ್ದೆ. ನಾನು ಇಲ್ಲಿಗೆ ಯಾಕೆ ಬರ್ತಿದ್ದೆ? ಆರಾಮಾಗಿ ನನ್ನ ಗರ್ಲ್ ಫ್ರೆಂಡ್ಗಳ ಜೊತೆ ಎಂಜಾಯ್ ಮಾಡ್ತಿದ್ದೆ. ನಿಮ್ಮ ಲವ್ ಬರ್ಡ್ಸ್ ಮಧ್ಯೆ ಇರ್ಲಿಕ್ಕೆ ನನಗೇನು ಹುಚ್ಚ ಅಂತ ಕ್ರಿಶ್ ಹೇಳ್ದ. ನೀನು ಹೇಳಿದ್ದು ಪಾಯಿಂಟ್. ನಾವು ನಾಳೆ ಇಂಡಿಯಾಗೆ ಹೊರಡ್ತಿದ್ದೀವಿ, ಆದರೆ ನಿನ್ನ ಪಾರ್ಟ್ನರ್ ಏನು? ಇಲ್ಲಿ ನನಗೆ ಒಂದು ಗರ್ಲ್ ಫ್ರೆಂಡ್ ಸಿಕ್ಕಿದ್ದಾಳೆ, ನಿಧಾನವಾಗಿ ಬರ್ತೀನಿ, ನೀವು ಹೋಗಿ. ಈ ವಿಷಯ ನಮ್ಮ ಅಣ್ಣನಿಗೆ ಹೇಳ್ಬೇಡ, ಉಗ್ದಾಕ್ತಾನೆ ಅಂತ ಕ್ರಿಶ್ ಹೇಳ್ದ. ಸರಿ ಬಿಡು, ಚೆನ್ನಾಗಿ ಎಂಜಾಯ್ ಮಾಡು. ಅಂದಹಾಗೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳು. ನಮ್ಮ ಮದುವೆ ಆದರೆ ಅಲ್ಲೇ ಅಲ್ವಾ ನಾನು ಇರಬೇಕಾಗಿರೋದು ಅಂತ ಪೋಸ್ ಕೊಡ್ತಾ ಹೇಳಿದೆ. ನಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ನಮ್ಮ ಅಣ್ಣನನ್ನೇ ಕೇಳು, ಅಣ್ಣ ನಮ್ಮ ಜೊತೆ ಇರ್ತಿಲ್ಲ, ಬೇರೆ ಇರ್ತಾನೆ ಅಂತ ಹೇಳ್ದ. ಕೇಳಿದರೆ ಹೇಳ್ತಾನೆ ಅಂದ್ಕೊಂಡಿದ್ಯಾ ಅಂತ ಡೌಟಾಗಿ ಕೇಳಿದೆ. ಹಿಂದಿನಿಂದ ಒಂದು ಕೊಡು ಅಂತ ಹೇಳ್ತಾನೆ, ಒಳ್ಳೆ ಹುಡುಗಿ ಥರ ಕೂತ್ಕೋ, ಹೇಳ್ದ ಕೇಳು ಅಂತ ಅವನು ನಮಗೆಲ್ಲ ಗೊತ್ತಿರೋ ಸಲಹೆಗಳನ್ನ ಕೊಟ್ಟ. ನೀನು ಹೇಳ್ದಿದ್ರೆ ನನಗೆ ಗೊತ್ತಿರೋದಿಲ್ಲ. ಕೆದಕಿ ನೋಡಿದೆ. ಆಗಲೇ ಅಗತ್ಯ ಬಂದಿದ್ದರಿಂದ ನಮ್ಮ ಮಾತುಗಳ ಪ್ರವಾಹವನ್ನು ಅಲ್ಲೇ ನಿಲ್ಲಿಸಿದ್ವು. ನಮ್ಮಿಬ್ಬರಿಗೂ ಒಂದೊಂದು ಕಪ್ ಕಾಫಿ ಕೊಟ್ಟ. Thanks ಅಂತ ಹಲ್ಲುಗಳನ್ನ ಹೊರಗೆ ಹಾಕಿ ಇಬ್ಬರು ನಕ್ಕದು. ನಮ್ಮಿಬ್ಬರನ್ನ ಒಂದು ನೋಟ ನೋಡಿ ಬೆಡ್ ಮೇಲೆ ಕೂತು ಲ್ಯಾಪ್ಟಾಪ್ ಹಿಡಿದುಕೊಂಡ.
ಸುಳ್ಳು ಹೇಳ್ತಾ ಕಾಫಿ ಕುಡಿತಾ ಇದ್ವು. ಅಲ್ಲಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಿದ್ದಾನೆ ಅಂತ ಸಾಮಾನ್ಯ ತಿಳುವಳಿಕೆ ಕೂಡ ಇರಲಿಲ್ಲ ನಮ್ಮಿಬ್ಬರಿಗೂ. ಮರ್ಯಾದೆಯಿಂದ ಇಬ್ಬರು ಹೊರಗೆ ಹೋಗಿ ಜೋರಾಗಿ ಕಿರ್ಚ್ದ. ಇಬ್ಬರು ಮುಖ ಸಪ್ಪೆ ಮಾಡಿಕೊಂಡು ನೋಡಿದ್ವು. ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ವು. ಕನಿಷ್ಠ ಸಾಮಾನ್ಯ ತಿಳುವಳಿಕೆ ಕೂಡ ಇಲ್ಲ ನಿಮ್ಮಿಬ್ಬರಿಗೂ. ನಿಮ್ಮಿಬ್ಬರಿಗಿಂತ ಮಕ್ಕಳು ಉತ್ತಮ ಹಲ್ಲು ಕಡಿಯುತ್ತಾ ಹೇಳ್ದ. ನಮ್ಮ ಸಾಮಾನುಗಳನ್ನ ಸುಮ್ಮನೆ ಕಟ್ಟಿ ಹಾಲ್ಗೆ ಬಂದು ಟಿ ವಿ ನೋಡ್ತಾ ಕೂತ್ವು. ಬಾಯ್ ಏಂಜಲ್, ನನ್ನ ಗರ್ಲ್ ಫ್ರೆಂಡ್ ನನಗೆ ಕಾಯ್ತಿದ್ದಾಳೆ. ಹಸಲಿಗೆ ವೈಟ್ ಬ್ಯೂಟಿ ಅಂತ ತುಂಬ ರೊಮ್ಯಾಂಟಿಕ್ ಆಗಿ ಹೇಳ್ದ ಕ್ರಿಶ್. ನಿಮ್ಮ ಅಣ್ಣನ್ನ ನೋಡ್ಕಲಿ ಏಕಪತ್ನಿ ವ್ರತಸ್ಥ ಅಂತ ನಾನು ಹೇಳಿದೆ. ಅಷ್ಟು ಸೀನಿಲ್ಲ ಅಮ್ಮ, ಅದಕ್ಕೆ ಅಣ್ಣನಿಗೆ ಒಂದು ಪ್ರೇಮ ಕಹಾನಿ ಇದೆ ಅಂತ ಕ್ರಿಶ್ ಹೇಳಿದ ತಕ್ಷಣ ನಂಬಲಾರದಂತೆ ನೋಡಿದೆ. ಸುಳ್ಳು ಹೇಳಬೇಡ ಅಂತ ಬೆರಳು ತೋರಿಸಿ ಕೋಪದಿಂದ ಹೇಳಿದೆ. ನಾನು ನಿಜ ಹೇಳ್ತಿದ್ದೀನಿ, ಆಮೇಲೆ ನಿನ್ನಿಷ್ಟ, ಸರಿ ಬಿಡು, ನನ್ನ ಗರ್ಲ್ ಫ್ರೆಂಡ್ಗಾಗಿ ಹೋಗಬೇಕು ಅಂತ ಆ ಹುಚ್ಚು ಹುಡುಗ ಹೊರಟೋದ. ಉಗುರು ಕಚ್ತಾ ಕೂತಿದ್ದೆ. ಅಗತ್ಯ ನನ್ನೇ ಕೇಳಬೇಕು ಅಂತ ನಿರ್ಧಾರ ಮಾಡಿಕೊಂಡೆ. ದೊಡ್ಡ ವೀರವನಿತೆ ಥರ ಕೋಣೆ ಕಡೆ ಹೆಜ್ಜೆ ಹಾಕ್ತೆ ಅಂತ ಅಂದ್ಕೊಂಡಿದ್ಯಾ? ಇಲ್ಲ ಇಲ್ಲ, ಗಡಿಬಿಡಿಯಲ್ಲಿ ಬೆಕ್ಕಿನ ಥರ ನಡೆದಿದ್ದೆ. ಕೇಳಿದರೆ ಅನುಮಾನ ಅಂತಾನೋ ಏನೋ. ಕೇಳಿದಿರ ಮನಸ್ಸಿಗೆ ಶಾಂತಿ ಇರೋದಿಲ್ಲ ಅಲ್ವಾ? ಹೇಗೀಗ ಒಂದು ವೇಳೆ ಈ ಕ್ರಿಶ್ ಏನಾದರೂ ಸುಳ್ಳು ಹೇಳ್ತಿದ್ದಾನಾ ಏನೋ? ಒಂದ್ಸಲ ಕೇಳಿದ್ರೇನಂತೆ? ಇಲ್ದಿದ್ರೆ ಇದುವರೆಗೂ ನಾನು ಹೇಳ್ತಿದ್ದ ಆಧುನಿಕ ದುರ್ವಾಸಮುನಿ ಬಿರುದು ತೆಗೆದು ಹಾಕ್ಬಿಡ್ತೇನೆ ಅಂತ ಹಲ್ಕಚ್ಚಿ ಕೋಣೆಯೊಳಗೆ ಹೋದೆ. ವೇಗವಾಗಿ ಅವನ ಮುಂದಕ್ಕೆ ಹೋಗಿ ನಿಂತ್ಕೊಂಡೆ. ನನ್ನ ಕಡೆ ಒಂದು ಸಲ ನೋಡಿ ಮತ್ತೆ ಲ್ಯಾಪ್ಟಾಪ್ ಒಳಗೆ ಮುಳುಗ್ದ. ಮಾತನಾಡಬೇಕು ನಿನ್ನ ಜೊತೆ ಅಂತ ಸೀರಿಯಸ್ ಆಗಿ ಹೇಳಿದೆ. ಏನು ಅಂತ ಹೇಳು. ನೋಡಲಿಲ್ಲ ನನ್ನ ಕಡೆ. ನೀನು ಹಿಂದೆ ಯಾರನ್ನಾದರೂ ಪ್ರೀತಿಸಿದ್ಯಾ ಅಂತ ಕೇಳಿದೆ. ಹೌದು ಅಂತ ಹೇಳ್ದ. ಅಷ್ಟೇ, ನನ್ನ ಕಣ್ಣುಗಳು ದೊಡ್ಡದಾದವು. ಕೇಳಬಾರ್ದು ಏನೋ ಕೇಳಿದ ಹಾಗೆ ನನ್ನ ಮೆದುಳು ಜಡ್ಡುಗಟ್ಟು ಹೋಯಿತು. ಎಷ್ಟು ಮೋಸ, ಎಷ್ಟು ಕುತಂತ್ರ, ಎಷ್ಟು ದಾರುಣ ಅಂತ ಅಳಲು ಶುರು ಮಾಡಿದೆ. ನನ್ನ ಕಡೆ ಬೇಸರದಿಂದ ನೋಡ್ದ. ನೀನು ಏಕಪತ್ನಿ ವ್ರತಸ್ಥ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಮೋಸ ಮಾಡಿಬಿಟ್ಟೆ. ಶ್ರೀರಾಮ ಅಂತ ಅಂದ್ಕೊಂಡಿದ್ದೆ, ಆದರೆ ಶ್ರೀಕೃಷ್ಣ ಅಂತ ಗೊತ್ತಾಯಿತು ಅಂತ ಬಾರದ ಕಣ್ಣೀರು ಒರೆಸ್ಕೊಂಡೆ. ಈಗಾದರೂ ನಿನ್ನ ಲೌಡ್ ಸ್ಪೀಕರ್ ನಿಲ್ಲಿಸದೇ ಇದ್ದರೆ ನೋಡು ಅಂತ ಅವನು ಸೀರಿಯಸ್ ಆಗಿ ಹೇಳ್ದ. ತಕ್ಷಣ ನಾನು ಇಷ್ಟು ನೋವಿನಿಂದ ಹೇಳ್ತಿದ್ರು ನಿನಗೆ ಚೇಳು ಕಚ್ಚಿದಾಗ ಕೂಡ ಇಲ್ಲ ಅಂತ ಮತ್ತೆ ಅಳಲು ನಟಿಸಿದೆ.
ನನ್ನನ್ನು ಬೇಜಾರು ಮಾಡದೆ ಮರ್ಯಾದೆಯಿಂದ ಹೊರಗೆ ಹೋಗು ಅಂತ ಅವನು ಹೇಳಿದ ತಕ್ಷಣ ನನಗೆ ಕೋಪ ಬಂತು. ಅವನ ತೊಡೆ ಮೇಲೆ ಇದ್ದ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದೆ. ಹೊಡೆಯೋ ಹಾಗೆ ಇದು ಅಗಸ್ತ್ಯನ ನೋಟಗಳು ನನ್ನ ಕಡೆ. ಆದರೂ ನಾನು ನಿರ್ಲಕ್ಷ್ಯ ಮಾಡಿದ ಸ್ಥಿತಿಯಲ್ಲಿ ಇದ್ದೆ. ದಿಂಬು ತೆಗೆದುಕೊಂಡು ಅವನಿಗೆ ಹೊಡೆಯಲು ಶುರು ಮಾಡಿದೆ. ಗಾಡ್, ನೀನು ಹುಚ್ಚು ನನಗೆ ಹಿಡಿಸೋ ಆಗಿದೆಯಾ ರಾಕ್ಷಸಿ ಅಂತ ನನ್ನ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ದಾಗ ನನ್ನನ್ನು ಕಂಟ್ರೋಲ್ ಮಾಡಲು ಅವನ ಟ್ರಿಕ್ಸ್ ಯೂಸ್ ಮಾಡ್ದ. ಎತ್ತ ಕದಲದಂತೆ ಹಿಡಿದುಕೊಂಡ. ಹೇಯ್ ಬಿಡು ಬಿಡು ಅಂತ ಕಿರ್ಚ್ತಿದ್ದೆ. ನಿಲ್ಲಿಸ್ತಿದ್ರೆ ಮುತ್ತು ಕೊಡ್ತೀನಿ ಜಾಗ್ರತೆ ಅಂತ ಹೇಳ್ದ. ಆದರೂ ನಾನು ಕೇಳಲಿಲ್ಲ. ಅವನ ಮಾತು ಇಷ್ಟ ಬಂದ ಹಾಗೆ ಹೊಡಿತಿದ್ದೆ. ನನಗೆ ಯಾಕೆ ಹೇಳಲಿಲ್ಲ ಅಂತ ನನ್ನ ಕೋಪ. ನನ್ನ ತಲೆ ಹಿಂದೆ ಕೈ ಹಾಕಿ ನಮ್ಮಿಬ್ಬರ ತುಟಿಗಳನ್ನ ಒಂದು ಮಾಡ್ದ. ನಾನು ತುಂಬ ಸಮಯದವರೆಗೆ ಒದ್ದಾಡುತ್ತಲೇ ಇದ್ದೆ. ಆದರೆ ಅಲ್ಲಿರೋದು ಅಗಸ್ತ್ಯ ಚಕ್ರವರ್ತಿ ಅಲ್ವಾ, ಅಸಲಿಗೆ ಬಿಡಲಿಲ್ಲ. ಇಷ್ಟು ದಿನ ಸೈಲೆಂಟ್ ಆಗಿದ್ರೆ ನಿಜವಾಗ್ಲೂ ಶ್ರೀರಾಮಚಂದ್ರ ಅಂತ ಅಂದ್ಕೊಂಡಿದ್ದೆ. ಅಸಲಿಗೆ ಇಲ್ಲ, ಕಳ್ಳಕೃಷ್ಣ. ಸ್ವಲ್ಪ ಸಮಯದ ನಂತರ ಮುತ್ತಿನಲ್ಲಿ ಮುಳುಗಿ ಹೋದೆ ನಾನು. ಒಂದು ಸುಂದರ ಭಾವ ನನ್ನ ಆವರಿಸ್ಕೊಂತು. ಅವನ ಸುತ್ತ ಕೈ ಹಾಕಿದೆ. ಅವನ ತುಟಿಗಳು ಬಿಡ್ತಿಲ್ಲ. ಸ್ವಲ್ಪ ಸಮಯದ ನಂತರ ಉಸಿರು ಭಾರವಾಗ್ತಿದ್ದರೆ ಅವನ ಭುಜದ ಮೇಲೆ ಗಟ್ಟಿಯಾಗಿ ಹೊಡೆದೆ. ಬಿಟ್ಟ ನನ್ನ. ನಾನು ಉಸಿರು ತೆಗೆದುಕೊಂಡೆ. ನನ್ನ ಸೊಂಟದ ಮೇಲೆ ಬಂತು ಅವನ ಕೈ. ನೀರು ನುಂಗುತ್ತಾ ಅವನ ಕಡೆ ನೋಡಿದೆ. ಕಣ್ಣು ಮಿಟುಕಿಸಿದ ತಕ್ಷಣ ಪ್ಲೀಸ್ ಅಂತ ಮೆಲ್ಲಗೆ ಹೇಳಿದೆ. ನನ್ನ ಕಿವಿ ಹತ್ರ ಬಂದು ಡೌಟ್ ಪಡಬೇಡ, ನಾನು ಏಕಪತ್ನಿ ವ್ರತಸ್ಥ ಅಂತ ನನ್ನ ಕಿವಿ ಹತ್ರ ಒಂದು ಸಣ್ಣ ಮುತ್ತು ಕೊಟ್ಟ. ತುಟಿಗಳು ಹರಡ್ಕೊಂಡ್ವು. ಪರವಶದಿಂದ ಕಣ್ಣು ಮುಚ್ಕೊಂಡೆ. ಅವನ ಬೆಚ್ಚಗಿನ ಉಸಿರು ನನ್ನ ಹೃದಯಕ್ಕೆ ತಾಕ್ತಿದ್ರೆ ಇನ್ನೂ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡೆ. ನನ್ನ ಟೀ ಶರ್ಟ್ ಕೆಳಗೆ ಇಳಿಸಿ ಹೃದಯದ ಮೇಲೆ ಬೆಚ್ಚಗಿನ ಮುತ್ತು ಕೊಡ್ತಿದ್ರೆ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಬೇಬಿ, ಕಂಟ್ರೋಲ್ ಆಗೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಅವನು ಹೇಳಿದ ತಕ್ಷಣ ಒಂದು ಸಪ್ಪೆ ದನಿಯಿಂದ ಅವನ ಕಡೆ ನೋಡಿದೆ. ಹೇಳು, ಏನು ಮಾಡೋಣ? ನನ್ನ ಗಂಟಲ ಮೇಲೆ ಮುತ್ತು ಕೊಡುತ್ತಾ ಪ್ಲೀಸ್ ಅಂತ ಗಡಿಬಿಡಿಯಲ್ಲಿ ಹೇಳಿದೆ. ನಿನ್ನನ್ನು ಸುಮ್ಮನೆ ಇರೋದಕ್ಕೆ ಬಿಡ್ತಿದ್ಯಾ ಬೇಬಿ? ಏನು ಅಂತ ನನ್ನ ಬೆರಳುಗಳನ್ನ ಅವನ ಬೆರಳುಗಳಿಂದ ಹಿಡಿದುಕೊಂಡು ಹೇಳ್ದ. ಮತ್ತೊಮ್ಮೆ ಇನ್ನೇನು ಮಾಡೋದಿಲ್ಲ, ನಿನ್ನ ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಮೆಲ್ಲಗೆ ಹೇಳಿದೆ. ಗುಡ್ ಗರ್ಲ್ ಅಂತ ಒಂದು ಮಧುರವಾದ ಮುತ್ತು ಕೊಟ್ಟು ನನ್ನ ಮೇಲಿಂದ ಮೇಲಕ್ಕೆದ್ದ. ಸುಮ್ಮನೆ ಎದ್ದು ಕೂತೆ ನಾನು. ಹಾಗೆ ತಲೆ ತಗ್ಗಿಸ್ಕೊಂಡು ಕೂತಿದ್ರೆ ಅವನ ತುಟಿಗಳ ಮೇಲೆ ಒಂದು ಸಣ್ಣ ನಗು. ಓಯ್ ಸೆನಾಲ್ಟಾ ಅಂತ ನನ್ನ ಗದ್ದದ ಕೆಳಗೆ ಕೈ ಇಟ್ಟ. ತಲೆ ಮೇಲೆತ್ತುತ್ತಾ ಅವನ ಕಣ್ಣುಗಳಲ್ಲಿ ನೋಡಲಾಗದೆ ತಲೆ ತಗ್ಗಿಸ್ಕೊಂಡೆ.
ಡಿನ್ನರ್ ತಯಾರಿಸೋಣ ಬಾ, ಕುಕ್ ಮಾಡಲಿಲ್ವಾ? ಇಲ್ಲ ಇಲ್ಲ, ಇವತ್ತು ನಾನು ತಯಾರಿಸ್ತೀನಿ ಅಂತ ಲ್ಯಾಪ್ಟಾಪ್ ಶಟ್ ಡೌನ್ ಮಾಡಿ ಪಕ್ಕಕ್ಕಿಟ್ಟ. ಎರಡು ಕೈಗಳಿಂದ ನನ್ನ ಎತ್ಕೊಂಡು ಕಿಚನ್ಗೆ ಹೋಗ್ತಾ ಇದ್ದ. ಅವನ ಮೇಲೆ ಬಿದ್ದು ಸುಮ್ಮನೆ ಅವನನ್ನು ತಪ್ಕೊಂಡು ಹಾಕೊಂಡು ಮುಚ್ಕೊಂಡೆ. ಕಿಚನ್ ಬಂದ ತಕ್ಷಣ ನನ್ನ ಪೀಠದ ಮೇಲೆ ಕೂರಿಸ್ದ. ಏನು ಮಾಡಬೇಕು ಅಂತ ಹೇಳ್ತೀಯಾ ಅಂತ ಕೇಳ್ದ. ಯಾವುದಾದ್ರೂ ಓಕೆ, ಇದುವರೆಗೂ ಕ್ರಿಶ್ ತಂದಿದ್ದನ್ನೆಲ್ಲ ತಿಂದಿದ್ದರಿಂದ ನನಗಷ್ಟೊಂದು ಹಸುವಾಗಿಲ್ಲ, ನಿನಗಾಗಿ ಏನಾದರೂ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಸಂಜೆ ಸಮಯದಲ್ಲಿ ಅಂತಹ ಕಸ ತಿನ್ನಬೇಡ ಅಂತ ಹೇಳೋದು. ಅಬ್ಬಾ ಸರಿ ಬಿಡು, ಹೇಳು ಏನು ಮಾಡೋಣ ಅಂತ ಕೇಳಿದೆ. ಚಪಾತಿ? ನನಗೋಕೆ ನನಗೋಕೆ ಚಪ್ಪಾಳೆ ತಟ್ಟೆ. ಅವನ ಹಿಟ್ಟು ತೆಗೆದು ಬೌಲ್ನಲ್ಲಿ ಹಾಕಿದ ತಕ್ಷಣ ನೀರಸವಾಗಿ ಮಾರ್ಪಟ್ಟ ನನ್ನ ಫೇಸ್ ನೋಡಿ ಏನಾಯಿತು ಅಂತ ಕಣ್ಮಿಟುಕಿಸ್ದ. ಹಿಟ್ಟು ಕಲಿಸ್ಬೇಕು ಅಂದ್ರೆ ನಂಗೆ ತುಂಬ ಬೇಜಾರು ಅಂತ ಮುಖ ಕೆಳಗಿಳಿಸಿ ಹೇಳಿದೆ. ನನ್ನ ಕಡೆ ವಿಚಿತ್ರವಾಗಿ ನೋಡ್ದ. ಅಂದರೆ ನಾನು ಆಗಾಗ ಚಪಾತಿ ಮಾಡ್ಕೊಳ್ತಿದ್ದೆ, ಅವು ಡೊಂಕು ಡೊಂಕಾಗಿ ಬರ್ತಿದ್ವು, ನನಗೆ ಹಿಟ್ಟು ಕಲಸೋದು ಕಷ್ಟ ಅಂತ ಹೊರಗೆ ತರಿಸ್ಕೊಳ್ತಿದ್ದೆ ಅಂತ ವಿವರಿಸಿ ಹೇಳಿದೆ. ಆ ಹೊರಗಿನ ಫುಡ್ ತಿಂದು ಹೀಗಾಗಿದೆಯಾ ಅಂತ ಹೇಳ್ದ. ಆ ಮಾತಿಗೆ ನಕ್ಕಿ ಏನು ಮಾಡಲಿ, ಗತಿ ಇಲ್ಲದೆ ಹಾಗೆ ತಿಂದೆ ಅಂತ ಹೇಗೆ ಹೇಳಿ ಅವನಿಗೆ? ಅವನಿಗೆ ಹೇಳಿದ್ರೆ ಬೇಜಾರಾಗ್ತಾನೆ. ಅವನು ನೋಡದೆ ಕಣ್ವರೆಸ್ಕೊಂಡೆ. ಚಪಾತಿ ಹಿಟ್ಟು ಕಲಸಿದ್ರೆ ಆರಾಮಾಗಿ ಕೂಡ ಇರುತ್ತದೆ ಗೊತ್ತಾ ಅಂತ ಹೇಳ್ದ. ಏನು ಚಪಾತಿ ಹಿಟ್ಟು ಕಲಸಿದ್ರೆ ಆರಾಮಾಗಿರುತ್ತಾ ಅಂತ ಆಶ್ಚರ್ಯದಿಂದ ಕಿರಿಚಿದೆ. ನಂಬೋದಿಲ್ವಾ? ಅಸಲಿಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ ಅಂತ ನನ್ನನ್ನು ಇಳಿಸ್ದ. ಈಗ ನಾನು ಕಲಿಸ್ಬೇಕಾ? ನನ್ನಿಂದ ಆಗೋದಿಲ್ಲ ಅಂತ ಹೇಳಿದೆ. ನನ್ನನ್ನು ಅವನ ಮುಂದೆ ಕರೆದುಕೊಂಡು ಹೋಗಿ ನನ್ನ ಕೈಗಳನ್ನ ಹಿಡಿದು ಹಿಟ್ಟಿನಲ್ಲಿಡಿಸ್ದ. ಮುಖವೆಲ್ಲ ಬೇಸರದಿಂದ ಇಟ್ಕೊಂಡೆ. ಅಷ್ಟರಲ್ಲಿ ನನ್ನ ಮುಖ ಅರಳೋ ಹಾಗೆ ಒಂದು ಘಟನೆ ನಡೀತು. ನನ್ನ ಕುತ್ತಿಗೆ ಮೇಲೆ ಬೆಚ್ಚಗಿನ ಅವನ ಉಸಿರು ತಾಕ್ತು. ಗೊತ್ತಿಲ್ಲದಂತೆ ಕುತ್ತಿಗೆನ ಪಕ್ಕಕ್ಕೆ ತಿರುಗಿಸ್ದೆ. ನನ್ನ ಕುತ್ತಿಗೆ ಮೇಲೆ ಒಂದು ಸಣ್ಣ ಮುತ್ತು. ಬೇಸರ ಆಗಿದೆಯಾ? ನನ್ನ ಭುಜದ ಮೇಲೆ ತಾಕ್ತಿದ್ದ ಅವನ ತುಟಿಗಳು. ಹ್ಞೂ ಮೆಲ್ಲಗೆ ಅಲುಗಾಡಿದವು ನನ್ನ ತುಟಿಗಳು. ನನ್ನ ಕೈಗಳು ಅವನ ಕೈಗಳು ಹಿಟ್ಟಿನಲ್ಲಿ ಬೆರೆತು ಹೋದವು. ಅವನ ತುಟಿಗಳ ಕೆಲಸಕ್ಕೆ ತಡೆಯಲಾಗದೆ ಉಸಿರುಗಟ್ಟಿ ಅವನಿಂದ ದೂರ ಹೋಗಿ ಹಿಂದಕ್ಕೆ ತಿರುಗಿ ಗಟ್ಟಿಯಾಗಿ ತಪ್ಪಿಕೊಂಡೆ. ನೋಡಿದ್ಯಾ, ಬೇಜಾರಾಗುತ್ತೆ ಅಂತ ಹೇಳಿದೆ, ಸ್ವಲ್ಪ ಆದರೂ ಬೇಜಾರನ್ನಿಸ್ತಾ ಅಂತ ಹೇಳ್ದ ತಕ್ಷಣ ಮುದುಡಿ ಹೋಗಿ ನೀನು ದೂರ್ವಾಸ ಮುನಿಯಲ್ಲ ಅಂತ ಹೇಳಿದೆ. ನಾನು ದೂರ್ವಾಸ ಮುನಿ ಅಂತ ಯಾರು ಹೇಳಿದ್ರು? ಕಣ್ಣು ಮಿಟುಕಿಸ್ದ. ನಾನು ಅಂದ್ಕೊಂಡೆ, ನನಗೇನು ಗೊತ್ತಾ ಇಷ್ಟು ರೊಮ್ಯಾಂಟಿಕ್ ಥಾಟ್ಸ್ ಇರ್ತವೆ ಅಂತ ಅಂತ ಇನ್ನು ಮುದುಡಿ ಹೋಗ್ತಾ ಹೇಳಿದೆ. ನಕ್ಕ ಅವನು ನನ್ನ ಸುತ್ತ ಕೈ ಹಾಕಿ, ನೀನು ಫ್ರೆಶ್ ಆಗಿ ಹೋಗು, ನಾನು ಮಾಡ್ತೀನಿ, ಪರವಾಗಿಲ್ಲ ಹೆಲ್ಪ್ ಮಾಡ್ತೀನಿ ನಿನಗೆ ಅಂತ ಹೇಳಿದೆ.
ಒಂದು ನಿಮಿಷಕ್ಕೆ ಒಂದು ಮುತ್ತು ಕೊಡು, ಆಗ ಮಾತ್ರ ಇಲ್ಲಿ ಇರೋದಕ್ಕೆ ಅನುಮತಿ ಅಂತ ಹೇಳ್ದ. ಅಬ್ಬಾ, ನನ್ನಿಂದ ಆಗೋದಿಲ್ಲ ಅಂತ ಅಂದ್ಕೊಂಡು ನನ್ನ ಕುಂಟು ಕಾಲನ್ನ ಎಳ್ಕೊಂಡು ಬೆಡ್ರೂಮ್ಗೆ ಹೋದೆ. ನಾನು ಫ್ರೆಶ್ ಆಗಿ ಬಂದಮೇಲೆ ಅವನು ಫ್ರೆಶ್ ಆದ. ಇಬ್ಬರು ತಮಾಷೆಯಾಗಿ ಮಾತನಾಡ್ತಾ ತಿಂದ್ವು. ಅವನ ತಪ್ಕೊಂಡ್ರಲ್ಲಿ ಆರಾಮಾಗಿ ನಿದ್ದೆ ಮಾಡಿದೆ. ಆ ದಿನ ನಡೆದದನ್ನು ಮರೆತು ಮುಂದಿನ ದಿನ ನಡೆಯುವ ಅನರ್ಥವನ್ನು ಹೇಗೆ ನಿಲ್ಲಿಸೋದು ಅಂತ ಗೊತ್ತಿದ್ದರೆ ಆಗ ಅಷ್ಟು ಶಾಂತವಾಗಿ ಇರ್ತಿರ್ಲಿಲ್ಲ ಅನಿಸುತ್ತೆ. ಕತೆ ಮುಂದುವರಿಯುತ್ತೆ. Thank you so much for watching.